ಬರ್ರಿ ಚಿಲ್ಲಿ ಚಿಕನ್ ಮಾಡೋನು. ಅದಕ್ಕೆ ಏನೇನು ಬೇಕಾಗ್ತೈತಿ ನೋಡೋಣ ಬರ್ರಿ. ಇದು ನೋಡ್ರಿ ಉಳ್ಳಾಗಡ್ಡಿ ಐತ್ರಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ರೀ, ಪುದೀನ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ರೀ, ಹಸಿ ಶುಂಠಿ, ಬೆಳ್ಳುಳ್ಳಿ, ಉಪ್ಪು ತೊಗೊಂಡೀನಿ ರೀ. ಇಲ್ಲಿ ಹವೇಜ್ ರೀ, ಸ್ವಲ್ಪ ದಾಲ್ಚಿನ್ನಿ ರೀ, ಜೀರಿಗೆ, ಒಂದೆರಡು ಲವಂಗ ರೀ, ಆಮ್ಯಾಗ ನಾಲ್ಕು ಕರಿಮೆಣಸು ಅದಾವೆ ನೋಡ್ರಿ. ಇದು ಕೊಬ್ಬರಿ ರೀ, ಒಂದಿಷ್ಟು ಅರ್ಶಿನ ತೊಗೊಂಡೀನಿ ರೀ, ನಮಗೆ ಎಷ್ಟು ಬೇಕಾಗ್ತೈತಿ ನೋಡ್ಕೊಂಡು ಹಾಕೊಳ್ಳೋಣ್ರಿ. ಇದು ಚಿಕನ್ ರೀ. ಹ್ಯಾಂಗೆ ಮಾಡೋದಂತ ನೋಡೋಣ ಬರ್ರಿ. ಮಿಕ್ಸರ್ಗೆ ಹಾಕೊಂಡು ಬರ್ರಿ, ಏನೇನು ಹಾಕೊಂಡು ನೋಡೋಣ ಬರ್ರಿ. ಒಂದಿಷ್ಟು ಪುದೀನ ಹಾಕೊಂಡ್ರಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರಿ, ಸ್ವಲ್ಪ ಮೆಣಸಿನ್ಕಾಯಿ ಕರಿಬೇವು ತೊಗೊಂಡೇನಲ್ರಿ, ಅದು ಸ್ವಲ್ಪ ಹಾಕೊಂಡ್ರಿ. ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡೀನಿ ನೋಡ್ರಿ, ಅದನ್ನು ಹಾಕ್ಕೊಳ್ಳೋಣ್ರಿ. ಆಮ್ಯಾಗ ಇದು ಒಣ ಮಸಾಲೆ ಏನು ತೊಗೊಂಡೀನಲ್ರಿ, ಹಮೇಜ, ಜೀರಿಗೆ, ಒಂದು ಸ್ವಲ್ಪ ಕರಿಮೆಣಸು, ಇದು ಎಲ್ಲ ಹಾಕೊಳ್ಳೋಣ್ರಿ. ಹಸಿ ಶುಂಠಿ ಆಮ್ಯಾಗ ಬೆಳ್ಳುಳ್ಳಿನೂ ಹಾಕೊಳ್ಳೋಣ್ರಿ. ಇದು ಮಿಕ್ಸರ್ ಮಾಡ್ಕೊಳ್ಳೋಣ್ರಿ.
ಪ್ಯಾನ್ ಇಟ್ಟು ಗ್ಯಾಸ್ ಚಾಲು ಮಾಡ್ಕೊಳ್ಳೋದ್ರಿ. ಈಗ ನೋಡ್ರಿ ಗ್ಯಾಸ್ ಚಾಲು ಮಾಡ್ಕೊಂಡಾನ. ಈಗ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ನೋಡ್ಕೊಂಡು ಹಾಕೋರಿ, ಭಾಳ ಎಣ್ಣೆ ಚಲೋ ಅಲ್ಲ. ನೋಡ್ರಿ ಎಣ್ಣೆ ಹಾಕೊಳತ್ತೀನಿ ರೀ ನಾನು. ಎಣ್ಣೆ ಹಾಕೊಂಡಿದ್ಮೇಲೆ ಇದು ನಾನ್ ಸ್ಟಿಕ್ ಐತಲ್ರಿ, ಭಾಳ ಏನು ಹಾಕಂಗಿಲ್ಲ ರೀ ನಾವು ಎಣ್ಣೆ. ಈಗ ಉಳ್ಳಾಗಡ್ಡಿ ಹಾಕೊಳತ್ತೀವಿ ರೀ ನಾವು. ಈರುಳ್ಳಿನೂ ಅಂತಾರೆ ಅದಕ್ಕೆ. ಚಂದಾಗಿ ಅದನ್ನು ಬಾಡಿಸ್ಕೋಬೇಕ್ರಿ, ಅದು ಬ್ರೌನ್ ಆಗ್ಬೇಕು ನೋಡ್ರಿ. ಹಂಗೆ ನೋಡ್ರಿ ಹೆಂಗೆ ಇದು ಮಾಡತ್ತೀನಲ್ರಿ, ಹಿಂಗೆ ತಿರುಗಿಸ್ಕೋತಿರೋದ್ರಿ, ಅದು ಬ್ರೌನ್ ಆಗ್ಬೇಕ್ರಿ ಅದು, ಅಂದ್ರೇ ಚಂದ ಅನ್ನಿಸ್ತೈತ್ರಿ ಅದು ಚಿಕನಿಗೆ. ಹಾಂ, ಈಗ ನೋಡ್ರಿ ಸ್ವಲ್ಪ ಕಲರ್ ಬಂದೈತಲ್ಲ. ಈಗ ಟೊಮೆಟೊ ಹಾಕೊಳ್ಳೊಮ್ರಿ. ಟೊಮೆಟೊ ಹಾಕ್ಕೊಂಡು ಚಂದಾಗೆ ಮತ್ತಿಷ್ಟು ಇದು ಮಾಡ್ಕೊಳ್ಳೊಮ್ರಿ ಹಿಂಗೆ. ಅದನ್ನು ಚಂದಾಗಿ ಫ್ರೈ ಆಗ್ಬೇಕ್ರಿ ಅದು, ಪೂರಾ ಅದ್ರದ್ದು ರಸ ಇಳಿಬೇಕ್ರಿ ಅದು, ಅವಾಗ ಅದು ಟೇಸ್ಟ್ ಮಸ್ತ್ ಹತ್ತೈತ್ರಿ. ಈಗ ಸ್ವಲ್ಪ ಅಗಳೇನು ಹಸಿ ಮೆಣ್ಸಿನ್ಕಾಯಿ ಉಳ್ಸ್ಕೊಂಡು ಇಟ್ಟಿದ್ದಲ್ರಿ, ಅದನ್ನು ಹಾಕೊಳತ್ತೀನಿ ರೀ. ಹಸಿ ಮೆಣ್ಸಿನ್ಕಾಯಿ ಯಾಕಪ್ಪ ಅಂತಂದ್ರೆ ಅದೊಂದು ಚಲೋ ಫ್ಲೇವರ್ ಕೊಡ್ತೈತ್ರಿ. ಅದಕ್ಕೆ ಅದ್ರೊಳಗೂ ಪೇಸ್ಟ್ ಒಳಗೂ ಹಾಕಿವ್ರಿ, ಮತ್ತು ಈಗೂ ಹಾಕೋತೀವ್ರಿ. ಈಗ ಹಾಕೊಂಡು ಹಿಂಗೆ ಚಂದಾಗೆ ತಿರುಗಾಡ್ಬೇಕು ನೋಡ್ರಿ ಅದನ್ನು.
ಅವಾಗ ಫ್ಲೇವರ್ ಬಿಡ್ತೈತ್ರಿ ಅದು. ಅದ್ರೊಳಗೆ ವೀಡಿಯೋ ಒಂದಿಷ್ಟು ಫಾಸ್ಟ್ ಫಾರ್ವರ್ಡ್ ಆಗೈತ್ರಿ, ಅದಕ್ಕೆ ಹಂಗೆ ಆತೈತ್ರಿ. ಈಗ ಅರ್ಶಿನ ಹಾಕ್ಕೊಳ್ಬೇಕ್ರಿ. ಅರ್ಶಿನ ಹಾಕ್ಕೊಂಡು ಚಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು. ಈಗ ನೋಡ್ರಿ ಹೆಂಗೆ ಮಿಕ್ಸ್ ಮಾಡ್ಕೊಳತ್ತಾರ ನೋಡ್ರಿ ಅವರು. ಹಂಗೆ ಚಂದಾಗೆ ಮಿಕ್ಸ್ ಮಾಡ್ಕೊರಿ ನೀವು. ಈಗ ನೆಕ್ಸ್ಟ್ ಏನು ಚಿಕನ್ ತೊಳ್ಕೊಂಡು ಇಟ್ಕೊಂಡಿದ್ದಲ್ರಿ ಅದನ್ನು ಹಾಕ್ಕೊಳ್ಳೋದ್ರಿ. ಚಂದಾಗೆ ತೊಳಿಬೇಕ್ರಿ ಚಿಕನ್, ಅದು ಹಾಕಾಕತ್ತೀವ್ರಿ ಈಗ ನೋಡ್ರಿ. ಹಾಕಿದ್ರಲ್ಲ, ಈಗ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾರೆ ನೋಡ್ರಿ. ಹಾಂ, ಮಾಡಾಕತ್ತಾರ ನೋಡ್ರಿ ಹಿಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನು ಮಾಡ್ತಾರೆ ತಡ್ರಿ, ನನಗೂ ಗೊತ್ತಿಲ್ಲ. ಮಿಕ್ಸ್ ಮಾಡ್ಕೋಬೇಕ್ರಿ ಹಿಂಗೆ ಚಂದಾಗಿ. ಈಗ ಮಿಕ್ಸ್ ಮಾಡ್ಕೊಂಡಾರಿ. ಈಗ ಏನು ಮಾಡ್ತಾರೆ ನೋಡಂಬ್ರಿ. ಈಗ ನೋಡ್ರಿ ಹಿಂಗೆ ಎಲ್ಲ ಕುದ್ದಿರ್ಬೇಕ್ರಿ. ಕುದ್ದಾದ್ಮೇಲೆ ಏನು ಮಾಡೋದಂತಂದ್ರೆ ರೀ, ಅಲ್ಲಿ ಬಾಜುಕ್ ಪೇಸ್ಟ್ ಕಾಣತೈತಿ ನೋಡ್ರಿ. ಅಂದ್ರೆ ಯಾವಾಗಿನ ಪೇಸ್ಟ್ ಹೇಳ್ರದು, ಹಗಾಳೆ ಎಲ್ಲ ಹಾಕೊಂಡಿದ್ರಲ್ರಿ, ಒಂದು ಮಿಕ್ಸಿ ಮಾಡ್ಕೊಂಡ್ರಲ್ರಿ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಅದ್ರದ್ದು ಪೇಸ್ಟ್ ಅದು. ಅದನ್ನು ಮಿಕ್ಸ್ ಮಾಡ್ಕೊಂಡು ಕುದ್ಯಾಕೆ ಬಿಡೋದ್ರಿ. ಅದ್ರ ಅದ್ರಲಿಂತ್ರನೇ ಮಜಾ ಬರ್ತೈತ್ರಿ ಅದು. ಮಸಾಲೆ ಇರ್ತೈತಲ್ರಿ, ಅದಕ್ಕೆ ಅದನ್ನು ಹಾಕೊಳತ್ತಾರ್ರಿ ಈಗ ಅವ್ರು. ಮಸಾಲ ಹಾಕ್ಕೊಂಡು ಹಿಂಗೆ ಚಂದಾಗಿ ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡ್ತಾರೆ ರೀ. ಈಗ ಮೊದಲು ಮಿಕ್ಸ್ ಮಾಡ್ಕೊಳತ್ತಾರೆ ಅವ್ರು ಚಂದಾಗಿ. ಅಂದ್ರೆ ಎಲ್ಲ ಕಡೆ ಹತ್ಬೇಕಲ್ರಿ, ಎಲ್ಲ ಪೀಸ್ಗಳಿಗೆ ಅದನ್ನು ಹತ್ಬೇಕಂತಂದು. ಈಗ ನಮಗೆ ಎಷ್ಟು ಬೇಕಲ್ರಿ ಅಷ್ಟು ಉಪ್ಪು ಹಾಕ್ಕೊಳ್ಳೋದ್ರಿ. ನಿಮಗೆ ಟೇಸ್ಟ್ ನೋಡ್ಕೊಂಡು ಹಾಕೋರಿ. ಜಾಸ್ತಿ ತಿನ್ನೋರು ಜಾಸ್ತಿ ಹಾಕೋರಿ, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಂಡು ಈಗ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕೋದ್ರಿ. ಅದು ಕುದಿಬೇಕಂತಂದು ಸ್ವಲ್ಪ ಹಾಕೋರಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಹೆಂಗೆ ಕಾಣತ್ ನೋಡ್ರಿ. ಗ್ರೀನ್ ಗ್ರೀನ್ ಕಾಣತ್ತಿಲ್ರಿ. ಭಾಳ ಮಾಡಿ ಎಲ್ಲ ಚಿಕನ್ ರೆಡ್ ರೆಡ್ ಬರ್ತಾವ್ರಿ. ಇದು ಚಿಲ್ಲಿ ಚಿಕನ್ ಇರೋದ್ಲಿಂತ್ರ ಗ್ರೀನ್ ರೀ. ಅದನ್ನು ಮುಚ್ಚಳ ಮುಚ್ಚಿ ಹಿಂಗೆ ಕುದ್ಸೋದು ನೋಡ್ರಿ ಅದನ್ನು. ಅವಾಗ ಹಿಂಗೆ ಆಗ್ತೈತಿ. ಯಾಕಂದ್ರೆ ಒಂದೇ ಟೈಪ್ ಒಂದೇ ಮಸಾಲ ತಿಂದು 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 ಬ್ಯಾಸ್ರ ಬರ್ತೈತ್ರಿ. ಅವಾಗ ಒಂದು ಸ್ವಲ್ಪ ಏನಾರ ವೆರೈಟಿ ಇರಲಿ ಅಂತಂದು ನಾವು ಹಿಂಗೂ ಮಾಡ್ತೀವಿ ರೀ. ಇದು ನಮ್ಮ ತಮ್ಮಗೆ ಭಾಳ ಸೇರ್ತೈತೆ ರೀ ಇದು ಹಿಂಗೆ ಮಾಡಿ ತಿನ್ನೋದು. ಅದಕ್ಕೆ ಅವ್ನ ಸಲುವಾಗಿ ಮಾಡೀವ್ರಿ ನಾವು. ಆಮೇಲೆ ತಿನ್ನವ ಅವನೇ ರೀ ನಮ್ಮ ಮನ್ಯಾಗ ಚಿಕನ್. ಅವನಿಗೆ ಶ್ರಾವಣದಾಗ ಬಾಯಿ ಹೆಂಗಾರ ಆಗ್ಬಿಟ್ಟಿತ್ರಿ, ಬರೀ ವೆಜ್ ತಿಂದು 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 ಸುಸ್ತಾಗ್ಬಿಟ್ಟಿತ್ರಿ ಅವನಿಗೂ. ಎಟ್ರೆ ತಿನ್ಲೇನಾ ಈಗ ಅಂತಂದು ಅನ್ನತ್ತಿದ ರೀ. ಅದಕ್ಕೆ ಮಮ್ಮಿ ಚಿಕನ್ ಮಾಡ್ಯಾರಿ ಅವನ ಸಲುವಾಗಿ. ಅದ್ರೊಳಗೆ ಹುಲಿ ಹುಲ್ಲು ಅಂತ ತಿನ್ನಂಗಿಲ್ಲಲ್ರಿ, ಅಂದರೂ ಶ್ರಾವಣದಾಗ ತಿಂದಿತ್ರಿ. ನೋಡ್ರಿ ಹೆಂಗಾಗೈತೆ ನೋಡ್ರಿ ಚಿಕನ, ಮಸ್ತ್ ಕಾಣತೈತಲ್ರಿ. ಈಗ ನಮ್ಮ ಹುಲಿಗೆ ಅದರ ಚಿಕನ್ ಕೊಡಂಬ್ರಿ, ತಿಂದು ಖುಷಾಲಿ ರೀ ಅವನು. ಏನು ಪಾಪ ಬರೀ ಅವನಿಗೆ ವೆಜ್ ತಿಂದು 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 ನಮಗರೆ ಭಾಳ ಭಯ ಆತಿದ ನೋಡ್ರ. ಯಾವಾಗ ಮುಗಿತೈತ್ರಿ ಯಾವಾಗ ಶ್ರಾವಣ, ನನಗೆ ಚಿಕನ್ ತಿನ್ನಂಗೆ ಆಗಾಕತ್ತೈತಿ, ಚಿಕನ್ ತಿನ್ನಂಗೆ ಆಗಾಕತ್ತೈತಿ ಮಾಡಾತಿದ್ದ ರೀ. ಈಗ ಇವತ್ತು ಶಿಸ್ತಾಗೆ ತಿನ್ಲಿ ರೀ ಅವ, ಎಟ್ಟು ತಿಂತಾನೆ ಚಿಕನ್ ತಿನ್ಲಿ ರೀ. ಚಿಕನ್ ಅಂದ್ರೆ ಅವನಿಗೆ ಒಂದು ಸ್ವಲ್ಪ ಭಾಳ ಸೇರ್ತೈತಿ ನೋಡ್ರಿ ಅವನಿಗೆ.